ನಮಸ್ಕಾರ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಸ್ವಾಗತ ಸುಸ್ವಾಗತ. I P L twenty twenty five ಇನ್ನೇನು ಸ್ಟಾರ್ಟ್ ಆಗೋಕ್ಕೆ ಜಸ್ಟ್ ಟೂ ತ್ರೀ ಡೇಸ್ ಬಾಕಿ ಇದೆ. ಆ್ಯಂಡ್ ಎಲ್ಲರೂ ಈ I P L ಹವಾದಲ್ಲಿ ಮುಳುಗೋಗಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಎಲ್ಲ ಕಡೆಯಿಂದ ಟೀಮ್ ರಿವ್ಯೂಸ್ಗಳು, ಟೀಮ್ ಬ್ಯಾಲೆನ್ಸ್ ಹೇಗಿದೆ, ಯಾವ ಟೀಮ್ಗೆ ಏನು ರೇಟಿಂಗು, ಯಾರು ಈ ಟೈಮು ಟಾಪ್ ಫೋರ್ಗೆ ಬರ್ತಾರೆ, ಯಾರು ಈ ಟೈಮ್ ತುಂಬ ವೀಕೆಸ್ಟ್ ಇದ್ದಾರೆ, ಆರೆಂಜ್ ಕ್ಯಾಪ್ ಯಾರಿಗೆ ಸಿಗುತ್ತೆ, ಈ ಥರ ಹಲವಾರು ಪ್ರಶ್ನೆಗಳಿಗೆ ಅವ್ರದ್ದೇ ಆದಂಥ ಪ್ರಿಡಿಕ್ಷನ್ಸ್ನ ಕೊಡ್ತಿದ್ದಾರೆ. ಆ್ಯಂಡ್ ಕೆಲವೊಂದು ಜನ ನಮ್ಮ ಆರ್ ಸಿ ಬಿ ಟೀಮ್ನ ರಿವ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಉಡಾಫೆ ಮಾತುಗಳನ್ನ ಆಡ್ತಿದ್ದಾರೆ. ಆ್ಯಂಡ್ ತುಂಬಾನೇ ಕೆಳಗೆ ಹಾಕಿ ಮಾತಾಡ್ತಿದ್ದಾರೆ. ಎಸ್ಪೆಷಲಿ ಸ್ವಲ್ಪ ತಮಿಳ್ನಾಡಿಂದ ಬದ್ರಿನಾಥನ್ ಅವರೊಬ್ರು ಅವ್ರ ಯೂಟ್ಯೂಬಲ್ಲಿ ಅರ್ಥ ಇಲ್ದಂಗೆ ರಿವ್ಯೂ ಮಾಡಿದ್ರು. ಆ್ಯಂಡ್ ಈವನ್ ಕೆಲವೊಂದು ಹಿಂದಿ ಚಾನೆಲ್ಗಳು ನಮ್ಮ ಆರ್ ಸಿ ಬಿ ಟೀಮ್ ಈ ಟೈಮ್ ತುಂಬಾನೇ ವೀಕೆಸ್ಟ್ ಇದಾವೆ, ಬೌಲಿಂಗ್ ಇಲ್ಲ, ಹಾಗೆ ಹೇಗೆ ಅಂತಿದ್ದಾರೆ. ಇನ್ಫ್ಯಾಕ್ಟ್ ನಮ್ಮ ಹಳೆ ಕೋಚ್ ಆದಂತ ಮೈಕ್ ಹೆಸನ್ ಅವ್ರು ಕೂಡ ನಮ್ಮ ಆರ್ ಸಿ ಬಿ ತಂಡ ತುಂಬಾ ಕೆಟ್ಟದಾಗಿದೆ ಅಂಡ್ ಅವರು ನೈನ್ತ್ ಪೊಸಿಷನ್ ಅಲ್ಲಿ ಎಂಡ್ ಆಗ್ತಾರೆ ಈ ಟೈಮು ಅಂತ ಆಲ್ರೆಡಿ ಒಂದು ಬೋಲ್ಡ್ ಪ್ರೆಡಿಕ್ಷನ್ ಮಾಡಿದ್ದಾರೆ. ಇದನ್ನೆಲ್ಲ ಕೇಳಿದಾಗ ನಮಗೆ ಸ್ವಲ್ಪ ಫ್ಯಾನ್ಸ್ಗಳಿಗೆ ಹರ್ಟ್ ಆಗೋದಂತೂ ನಿಜ. ಅಂಡ್ ಅದ್ರ ಜೊತೆಗೆ ನಮ್ಗೊಂದು ಡೌಟ್ ಬರುತ್ತೆ, ನಮ್ಮ ಆರ್ ಸಿ ಬಿ ತಂಡ ನಿಜವಾಗ್ಲೂ ಅಷ್ಟು ಕೆಟ್ಟದಾಗಿದ್ಯಾ ಈ ಟೈಮ್ ಅಂತ. Because action ಮುಗ್ದಾಗ ನಮ್ಗೆಲ್ಲರಿಗೂ ಅನ್ಸಿದ್ದು ಆರ್ ಸಿ ಬಿ ಈ ಟೈಮ್ ಆಕ್ಚುಲಿ ಒಂದು ಒಳ್ಳೆ ಬ್ಯಾಲೆನ್ಸ್ ಸ್ಕ್ವಾಡ್ನ ಮಾಡಿದೆ ಅಂತ. ಬಟ್ ಈ ಇವಾಗ ಇವರೆಲ್ಲರ ರಿವ್ಯೂಸ್ನ ಕೇಳಿದಾಗ ಎಷ್ಟೋ ಜನಕ್ಕೆ ಆ ಡೌಟ್ ಬಂದಿರ್ಬೋದು, ನಾವು ನಿಜವಾಗ್ಲೂ ಅಷ್ಟು ವೀಕ್ ಟೀಮ್ ಇದೀವಾ ಅಂತ. ಸೊ ಬನ್ನಿ ಫಟಾಫಟ್ ಅಂತ ಅವರು ಹೇಳ್ದಂಗೆ ನಮ್ಮ ಟೀಮ್ ನಿಜವಾಗ್ಲೂ ವೀಕ್ ಇದೆಯಾ ಅನ್ನೋದನ್ನ ಒಂದ್ಸತಿ ನೋಡ್ಕೊಂಬರೋಣ. So let's get in. So ನಮ್ಮ ಆರ್ ಸಿ ಬಿ ಟೀಮ್ ನಲ್ಲಿ ನಾವು ಆಕ್ಷನ್ಗೂ ಮುಂಚೆ ಮೂರು ಜನ ರಿಟೈನ್ ಮಾಡಿದ್ವಿ. ಅದು ಯಾರಪ್ಪ ಅಂತಂದ್ರೆ ಯಶ್ ದಯಾಳ್, ನಮ್ಮ ಕಿಂಗ್ ಕೊಹ್ಲಿ ಹಾಗೂ ರಜತ್ ಪಟಿದಾರ್. ಕಿಂಗ್ ಕೊಹ್ಲಿ ಅವ್ರನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಅವ್ರು ರಿಟೈರ್ ಆಗೋವರೆಗೂ ಆರ್ ಸಿ ಬಿಲೇನೆ ಆಡಿಸ್ತೀವಿ, ಅವ್ರನ್ನ ನಾವು ಹೊರಗೆ ಕಳ್ಸಲ್ಲ. ಅಂಡ್ ಈ ಬಾರಿ ರಜತ್ ಪಟ್ಟಿದಾರ್ ಅವ್ರನ್ನ ನಾವು ಲೆವೆನ್ ಕ್ರೋರ್ಸ್ ಕೊಟ್ಟು ರಿಟೈನ್ ಮಾಡಿದ್ವಿ. ಅಂಡ್ ಅದು ಯಾಕೆ ಅನ್ನೋದು ರೀಸೆಂಟ್ ಆಗಿ ಗೊತ್ತಾಯ್ತು, because ಅವರು ಇನ್ಮೇಲಿಂದ ನಮ್ಮ ಆರ್ ಸಿ ಬಿ ತಂಡವನ್ನ ಮುನ್ನಡೆಸ್ತಾರೆ. He is the new captain of our R C B team. And ಇವರಿಬ್ಬರ ಜೊತೆಗೆ ಯಶ್ ದಯಾಳ್ ಅವ್ರನ್ನ ಕೂಡ ನಾವು ಐದು ಕೋಟಿಗೆ ರಿಟೈನ್ ಮಾಡಿದ್ವಿ. ಅವರು ಕೂಡ ಲಾಸ್ಟ್ ಟೈಮ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು ಅಂಡ್ ಚೆನ್ನೈ ಮೇಲೆ ಒಂದು ಗುಡ್ ಪರ್ಫಾರ್ಮೆನ್ಸ್ ಕೊಟ್ಟು ನಮಗೆ ಮ್ಯಾಚ್ ಕೂಡ ಗೆಲ್ಸಿದ್ರು. ಸೊ ಅವರನ್ನ ನಾವು ಕಂಟಿನ್ಯೂ ಮಾಡ್ಕೊಂಡ್ವಿ. ಅಂಡ್ ಅದಾದ್ಮೇಲಿಂದ ನಾವು ಒಂದು ವೆಲ್ ಬ್ಯಾಲೆನ್ಸ್ ಸೈಡ್ ಮಾಡಬೇಕು ಅನ್ನೋ ಯೋಚನೆಯಿಂದ ಹೋಗಿದ್ದೆ. ಪ್ರತಿ ಸತಿ ತರ ಸೂಪರ್ ಸ್ಟಾರ್ಸ್ಗಳ ಮೇಲೆ ಚೆನ್ನಾಗಿ ದುಡ್ಡು ಸ್ಪೆಂಡ್ ಮಾಡಿ ಆಮೇಲೆ ಟೀಮ್ ಬ್ಯಾಲೆನ್ಸ್ ಹಾಳಾಗಿ ಅಂಡ್ ಎಷ್ಟೊಂದ್ ಕಡೆ ಹೊಡೆತ ತಿಂತಾ ಇದ್ವಿ ಪ್ರೀವಿಯಸ್ಲಿ ಎಲ್ಲ. ಸೊ ಈ ಬಾರಿ ಆ ಒಂದು ಮಿಸ್ಟೇಕ್ ನ ನಾವು ರಿಪೀಟ್ ಮಾಡಬಾರ್ದು ಅಂತ ನಮ್ಮ ಆರ್ ಸಿ ಬಿ ಅವರು ಒಂದು ಬ್ಯಾಲೆನ್ಸ್ಡ್ ಸ್ಕ್ವಾಡ್ ಕಟ್ಟಿದ್ದಾರೆ. ಅಂಡ್ ವಿತ್ ಎಕ್ಸ್ಪೀರಿಯನ್ಸ್ ಅಂಡ್ ಒಂದು ಗುಡ್ ಪ್ರೈಸ್ ಟ್ಯಾಗ್ ಜೊತೆಗೇನೆ ಯಾರಿಗೂ ಓವರ್ ಸ್ಪೆಂಡ್ ಮಾಡಿಲ್ಲ. ಸೊ ಅದನ್ನ ನೋಡ್ಕೊಂಡು ಬರೋದಾದ್ರೆ ನಮಗೆ ಓಪನಿಂಗ್ ಅಲ್ಲಿ ಬರ್ತಾರೆ ನಮ್ಮ ವಿರಾಟ್ ಕೊಹ್ಲಿ ಹಾಗೂ ಫಿಲ್ ಸಾಲ್ಟ್ ಅವರು. ಫಿಲ್ ಸಾಲ್ಟ್ ಅವ್ರನ್ನ ನಾವು ಇನಿಷಿಯಲಿ ತಗೊಂಡಾಗ ಎಲ್ಲರೂ ಸೂಪರ್ ಪಿಕ್ ಸೂಪರ್ ಪಿಕ್, ಇವಾಗ ಇನ್ನ ಟಿ ಟ್ವೆಂಟಿ ಫಾರ್ಮೆಟ್ಗೆ ಬೆಸ್ಟ್ ಬ್ಯಾಟ್ಸ್ಮನ್ ಅಂತ ತುಂಬಾ ಹಾಡಿ ಹೊಗಳ್ತಾ ಇದ್ರು. ಬಟ್ ರೀಸೆಂಟ್ ಆಗಿ ಅವರ ಫಾರ್ಮ್ ಡಿಪ್ ಆಗಿದೆ. ಸೊ ಇದರಿಂದ ಏನು ಹೇಳ್ತಿದ್ದಾರೆ, ಇವಾಗ ಮೈಂಡ್ ಸೆಟ್ ಚೇಂಜ್ ಆಗಿದೆ. Because ನಮ್ಮೆಲ್ಲರ ಮೆಮೊರಿ ರೀಸೆಂಟ್ ಪರ್ಫಾರ್ಮೆನ್ಸಸ್ನ ಮಾತ್ರ ನೆನ್ಪಿಟ್ಕೊಳ್ಳುತ್ತೆ ಹೊರತು ಆ ಪ್ಲೇಯರ್ನ ಆಕ್ಚುಯಲ್ ಪೊಟೆನ್ಷಿಯಲ್ನ ನಾವು ತಲೆಯಲ್ಲಿ ಇಟ್ಕೊಳ್ಳಲ್ಲ. ಸೊ ರೀಸೆಂಟಾಗಿ ಅವರು ಸ್ವಲ್ಪ ನಮ್ಮ ಇಂಡಿಯನ್ ಸೀರೀಸಲ್ಲಿ ಫ್ಲಾಪ್ ಆಗಿದೆ, ಆಮೇಲೆ ಚಾಂಪಿಯನ್ಸ್ ಟ್ರೋಫಿನಲ್ಲೂ ಫ್ಲಾಪ್ ಆಗಿದೆ. ಸೊ ಅದನ್ನ ತಲೆಲಿಕ್ಕೊಂಡು ಎಲ್ಲರೂ ಓಕೆ ಫಿಲ್ ಸಾಲ್ಟ್ ಈಗ ಹಿಟ್ ಆರ್ ಮಿಸ್ ಪ್ಲೇಯರು, ಅವರು ಅಷ್ಟು ಚೆನ್ನಾಗಿ ಆಡ್ತಾ ಇಲ್ಲ, ಅವರು ಹೇಗೆ ಬರ್ತಾರೆ ಗೊತ್ತಿಲ್ಲ, ಸೊ ಅವರು ಒಂದು ವೀಕ್ ಲಿಂಕ್ ಅನ್ನೋ ಥರ ಮಾತಾಡ್ತಿದ್ದಾರೆ. Phil Salt is a very good potential ಇರುವಂಥ ಪ್ಲೇಯರ್, ತುಂಬ ಡೇಂಜರಸ್ ಕೂಡ. ಅವರು ಔಟ್ ಆಗಿರ್ಬೋದು, ತುಂಬ ಲೋ ಸ್ಕೋರ್ಸ್ಗೆ ಔಟ್ ಆಗಿರ್ಬೋದು, ಬಟ್ ಅವ್ರು ಯಾವತ್ತೂ ಏನಂತಾರೆ ಕಾನ್ಫಿಡೆನ್ಸ್ ಇಲ್ಲದೆ ಔಟ್ ಆಗಿಲ್ಲ. ನಾವು ಮ್ಯಾಚ್ಗಳನ್ನ ನೋಡಿದ್ದೀವಿ ಆ್ಯಂಡ್ ಅವರು ಪ್ರತಿ ಬಾರಿ ಬೌಂಡ್ರಿಗೇನೆ ಹುಡುಕ್ತಾ ಇರ್ತಾರೆ. ಬೌಂಡ್ರಿ ಹೊಡೆಯೋ ಒಂದು ಆತರದಲ್ಲಿ ಔಟ್ ಆಗಿರ್ಬೋದು, but it's only a matter of one or two innings. ಅವ್ರ ಬ್ಯಾಟಿಂದ ರನ್ಸ್ಗಳು ಲೀಲಾ ಜಾಲವಾಗಿ ಬರುತ್ತೆ. ಸೊ ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದಾದ ನಂತರ ನಾವು ಇಷ್ಟು ದಿನ ನಂಬರ್ ತ್ರೀನಲ್ಲಿ ಮೇ ಬಿ ರಜತ್ ಪಾಟೀದಾರ್ ಅವ್ರು ಇರ್ತಾರೆ ಅಂತ ಅನ್ಕೋತಾ ಇದ್ವಿ. ಬಟ್ ನಮ್ಮ R C B management decide ಮಾಡಿರೋ ಹಾಗಿದೆ ಅವರನ್ನ ನಂಬರ್ ಫೋರ್ ಕಳಿಸ್ಬೇಕು ಅಂತ. ಸೊ ಹಾಗಾದ್ರೆ ನಂಬರ್ ತ್ರೀನಲ್ಲಿ ಯಾರು ಬರ್ತಾರಪ್ಪ ಅಂತಂದ್ರೆ, ನಮಗೆ ರೀಸೆಂಟ್ ಪ್ರಾಕ್ಟೀಸ್ ಮ್ಯಾಚ್ಗಳಲ್ಲಿ ನಮ್ಮ ಕನ್ನಡದ ಹುಡುಗ ದೇವದತ್ ಪಡಿಕಲ್ ಅವರ ಸ್ಕೋರ್ಗಳು ಬ್ಯಾಟಿಂಗ್ ನೋಡಿದಾಗ ತುಂಬಾ ಖುಷಿ ಆಗ್ತಿದೆ. ಅವ್ರು ಮೊನ್ನೆ ಮಾತು ಫಾರ್ಟಿ ಬಾಲ್ಸ್ಗೆ ಏಯ್ಟಿ ಟೂ ಏನೋ ಸಮಥಿಂಗ್ ಹೊಡೆದಿದ್ದಾರೆ. ಸೊ ಅವರ ಫಾರ್ಮ್ ಆಕ್ಚುಲಿ ಇವಾಗ ತುಂಬಾ ರೆಡ್ ಹಾಟ್ ಆಗಿದೆ. ಸೊ ಪ್ರಾಬಬ್ಲಿ ಅವರನ್ನ ಒನ್ ಡೌನ್ ಕಳಿಸ್ತಾರೆ. ಅಂಡ್ ಎಷ್ಟೊಂದು ಜನ ಹೇಳ್ತಾ ಇದ್ರು ನಮ್ಮ ಆರ್ ಸಿ ಬಿ ನಲ್ಲಿ ಬರೀ ರೈಟ್ ಹ್ಯಾಂಡರ್ಸ್ ತುಂಬಿದ್ದಾರೆ, ಬರೀ ರೈಟ್ ಹ್ಯಾಂಡರ್ಸ್ ಇದ್ದಾರೆ, ಸೊ ಇವರು ಬಿಗ್ ವೀಕ್ ಲಿಂಕ್ ಅದು ಹಾಗೆ ಹೀಗೆ ಅಂತ. ಸೊ ನಮ್ಮ ದೇವದತ್ ಪಡಿಕಲ್ ಅವ್ರು ಬಂದ್ರೆ ಟಾಪ್ ಆರ್ಡರ್ ಅಲ್ಲಿ ಒಬ್ಬ ಲೆಫ್ಟ್ ಹ್ಯಾಂಡರ್ ಇದ್ದಾಗುತ್ತೆ ಅಂಡ್ ನಮಗೆ ಒಂದು ಎಕ್ಸ್ಟ್ರಾ ಬೂಸ್ಟ್ ಸಿಗುತ್ತೆ ನಮ್ಮ ಬ್ಯಾಟಿಂಗ್ ಲೈನಪ್ಗೆನೆ. ಅಂಡ್ ನಂಬರ್ ಫೋರ್ನಲ್ಲಿ ರಜತ್ ಪಾಟೀದಾರ್ ಅವ್ರು ಬರೋದ್ರಿಂದ ಕರೆಕ್ಟಾಗಿ ಸ್ಪಿನ್ನರ್ಸ್ ಅವರು ಎಂಟರ್ ಆಗುವಂತ ಟೈಮ್ ಫ್ರೇಮ್ಗೆ ರಜತ್ ಪಾಟೀದಾರ್ ಅವ್ರು ಬರ್ತಾರೆ ಅಂಡ್ ಅವ್ರು ಅಲ್ಲಿಂದ ಅವರ ನ್ಯಾಚುರಲ್ ಗೇಮ್ನ ಟೇಕ್ ಆನ್ ಮಾಡ್ಬೋದು. ಅಂಡ್ if at all ನಮ್ಗೆ ಏನಾದ್ರು ಸ್ಟಾರ್ಟಿಂಗ್ ಅಲ್ಲೇ ಒಂದೆರಡು ವಿಕೆಟ್ ಬೇಗ ಉರುಳಿದ್ರು ಕೂಡ ಇವರು ಆ ಟೀಮ್ ಸ್ಕೋರ್ನ ಎಲ್ಲೂ ದಿಕ್ ತಪ್ಪದೆ ಇರೋ ಹಾಗೆ ನಡ್ಸ್ಕೊಂಡು ಹೋಗುವಂತ ತಾಕತ್ತಿರುವಂತ ಮನುಷ್ಯ. ಸ್ಪಿನ್ನರ್ಸ್ಗಳಿಗಂತೂ ಇವರು ಯಮಧರ್ಮ ರಾಜ ಅಂತಾನೆ ಹೇಳ್ಬೋದು. ಅವರಿದ್ರೆ ಸ್ಪಿನ್ನರ್ಸ್ನ ಹಾಕ್ಸಕ್ಕೇನೆ ಭಯ ಬೀಳ್ತಾರೆ. ರಜತ್ ಪಾಟೀದಾರ್ ಅವ್ರು ಆದ್ಮೇಲೆ ನೆಕ್ಸ್ಟ್ ನನ್ನ ಪ್ರಕಾರ ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರು ಬಂದ್ರೆ ಬೆಟರ್ ಇರುತ್ತೆ. Because ಇಷ್ಟೊತ್ತಿಗೆ ಸ್ಪಿನ್ನರ್ಸ್ ಗಳನ್ನ ನಮ್ಮ ರಜತ್ ಪಾಟೀದಾರ್ ಅವ್ರು ನೋಡ್ಕೊಂಡಿರ್ತಾರೆ. ಅಂಡ್ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ಸ್ವಲ್ಪ ಸ್ಪಿನ್ನರ್ಸ್ ವಿರುದ್ಧ ತಡ್ಕಾಡ್ತಾರೆ ಹೊರತು ಪೇಸರ್ ಸಿಕ್ಕರೆ ಮಾತ್ರ ಬಾಲ್ನ ಬೌಂಡ್ರಿ ಆಚೆ ಇಲ್ಲ ಸ್ಟೇಡಿಯಂ ಆಚೆ ಕಳ್ಸೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಸೊ ಇವ್ರನ್ನ ನಾವು ಪಟಿದಾರ್ ಅವ್ರು ಆದ್ಮೇಲೆ ಬರ್ತಾರೆ ಫೈವ್ ಡೌನ್ ಅಲ್ಲಿ. ಸೊ ನಂಬರ್ ಸಿಕ್ಸ್ಗೆ ನಮ್ಗೆ ಪ್ರೀವಿಯಸ್ ಇಯರ್ಸ್ ಎಲ್ಲ ನಮಗೆ ದಿನೇಶ್ ಕಾರ್ತಿಕ್ ಇದ್ರು. ಬಟ್ ಈ ಟೈಮ್ ದಿನೇಶ್ ಕಾರ್ತಿಕ್ ಅವರು ತುಂಬಾ ನಂಬಿಕೆ ಇಟ್ಟು ತಂದಿರುವಂತ ಜಿತೇಶ್ ಶರ್ಮಾ ಅವರಿದ್ದಾರೆ. ಅವರು ಸ್ಪಿನ್ಗೆ ತುಂಬಾ ಒಳ್ಳೆ ಬ್ಯಾಟ್ಸ್ಮನ್ ಅಂಡ್ ಅವರು ಕೂಡ ಸ್ಪಿನ್ನರ್ಸ್ ಯಾರು ಬಂದ್ರೆ ಟೇಕ್ ಆನ್ ಮಾಡಬಹುದು. ಅಂಡ್ ಅವರು ಫಿನಿಶಿಂಗ್ ತುಂಬಾನೇ ಸಖತ್ತಾಗಿದೆ. ಪಂಜಾಬ್ ಕಿಂಗ್ಸ್ ಅವರಿಗೆ ಅವ್ರು ಹೇಗೆ ಬ್ಯಾಟಿಂಗ್ ಆಡ್ತಾ ಇರು ಅಂತ ನಮ್ಗೆ ಗೊತ್ತು. ಅಂಡ್ ರೀಸೆಂಟ್ ಆಗಿ ಸ್ಮ್ಯಾಟ್ ಆಗ್ಲಿ ಅಥವಾ ವಿಜಯ್ ಹಜಾರೆ ಟ್ರೋಫಿ ಆಗ್ಲಿ, ಅದರಲ್ಲೆಲ್ಲ ಅವರು ಬ್ಯಾಟಿಂಗ್ ತುಂಬಾ ಚೆನ್ನಾಗಿ ಆಡಿದ್ದಾರೆ and with two hundred plus strike rate ಅಲ್ಲಿ ಬ್ಯಾಟಿಂಗ್ ಮಾಡಿದ್ದಾರೆ ವಿದರ್ಭಗೆ. ಲೀಡರ್ಶಿಪ್ ಗ್ರೂಪ್ ಅಲ್ಲೂ ಕೂಡ ಅವ್ರು ಕಾಣಿಸ್ಕೋಬಹುದು. ಕ್ಯಾಪ್ಟನ್ ಆಗಿ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಇದೆ.
ಆ್ಯಂಡ್ ಇವರಾದ್ಮೇಲೆ ಟಿಮ್ ಡೇವಿಡ್ ಅವ್ರನ್ನ ನಾವು ಕಾಣ್ಬೋದು. ಅವರು ರೀಸೆಂಟಾಗಿ ಹೊಬಾರ್ಟ್ ಹರಿಕೇನ್ ಸಖತ್ತಾಗಿ ಬ್ಯಾಟಿಂಗ್ ಆಡಿ ಅಲ್ಲಿ ಅವರು ಚಾಂಪಿಯನ್ಸ್ ಟೀಮಲ್ಲಿ ಕೂಡ ಇದ್ರು. ಒಂದು three four matches single handed ಆಗಿ ಗೆಲ್ಸಿದ್ದಾರೆ. ಎಷ್ಟೊಂದು ಜನ ಟಿಮ್ ಡೇವಿಡ್ ಫಾರ್ಮಲ್ಲಿ ಇಲ್ಲ ಅಂತ I P L to I P L ಮಾತ್ರ ಕ್ರಿಕೆಟ್ ನೋಡುವಂಥ ಪಂಡಿತರು ಹೇಳ್ತಾ ಇರ್ತಾರೆ. ಸೊ ಯಾರು ನಂಬೇಡಿ. ಟಿಮ್ ಡೇವಿಡ್ ಅವರು ರೀಸೆಂಟಾಗಿ ತುಂಬಾ ಅದ್ಭುತ ಫಾರ್ಮ್ ಅಲ್ಲಿ ಇದ್ದಾರೆ. ಅಂಡ್ ಅವರು ಅಷ್ಟು ಫಾರ್ಮ್ ಕಾಣಿಸಿಲ್ಲ ಅಂದ್ರೂ ಇನ್ನೊಬ್ಬ ದೈತ್ಯ ಪ್ರತಿಭೆ ಇದ್ದಾನೆ, ರೊಮಾರಿಯೋ ಶೆಪರ್ಡ್ ಅಂತ. ರೀಸೆಂಟ್ ಆಗಿ ನಡೆದಂತ ಅನ್ಬಾಕ್ಸ್ ಚಾಲೆಂಜ್ ಅಲ್ಲಿ ಎಲ್ಲಾ ಮೂರು ಸಿಕ್ಸಸ್ ನ ಔಟ್ ಆಫ್ the stadium ಹೊಡೆದಿದ್ದಾರೆ ಅಂತ ಕೇಳ್ಪಟ್ವಿ. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಬ್ಯಾಟ್ಸ್ಮನ್ ಅವರು. ಅವರ ಕೆರಿಬಿಯನ್ ಪ್ರೀಮಿಯರ್ ಲೀಗ್ ಅಲ್ಲಿ ಅದ್ಭುತವಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಟೀಮ್ ನ ಫೈನಲ್ ಕೂಡ ತಗೊಂಡೋಗೋದ್ರಲ್ಲಿ ಅವ್ರ ಮುಖ್ಯ ಪಾತ್ರ ವಹಿಸಿದ್ರು. ಸೊ ರೊಮಾರಿಯೋ ಶೆಪರ್ಡ್ ಅವರು ಈ ಬಾರಿ ನಮಗೆ ಒಂದು ಬೆಸ್ಟ್ ಅಡಿಷನ್. ಇವ್ರು ಆದ್ಮೇಲೆ ನಮಗೆ ಕೃಣಾಲ್ ಪಾಂಡ್ಯ ಅವ್ರು ಬರ್ತಿದ್ದಾರೆ. ಸೊ ನಮ್ಮ ಬ್ಯಾಟಿಂಗ್ ಡೆಪ್ತ್ ಅಂತೂ ನಂಬರ್ ಏಯ್ಟ್ ವರ್ಗೂ ಇದೆ. ಸೊ ಎಂಥ ದೊಡ್ಡ ಟೋಟಲ್ಲೇ ಬಂದರೂ ಕೂಡ ಚೇಸ್ ಮಾಡುವಂಥ ಒಂದು ಕಾನ್ಫಿಡೆನ್ಸ್ ನಾವು ಇಟ್ಕೋಬಹುದು. ಆ್ಯಂಡ್ ತುಂಬ ಒಳ್ಳೆ ಹಿಟರ್ಸ್ ಇದ್ದಾರೆ. ಆ್ಯಂಡ್ ಒಳ್ಳೆ ಇವರೆಲ್ರಿಗೂ ಬ್ಯಾಲೆನ್ಸ್ ಆಗೋ ರೀತಿ ನಮ್ಮ ವಿರಾಟ್ ಕೊಹ್ಲಿ ಅವರು ಟಾಪ್ ಇಂದ ಕೊನೆವರೆಗೂ ಬ್ಯಾಟಿಂಗ್ ಆಡುವಂಥ ಒಂದು ತಾಕತ್ತಿರುವಂಥ ವ್ಯಕ್ತಿ. ಸೊ ಅವರು ಫ್ರೀಯಾಗಿ ಬ್ಯಾಟಿಂಗ್ ಆಡ್ಬೋದು ಈ ಬಾರಿಯ I P ಎಲ್ನಲ್ಲಿ. ಆ್ಯಂಡ್ ಇದರಿಂದ ಆಚೆ ನಮ್ಮ ಬೌಲಿಂಗ್ ಅಂತ ಬರೋದಾದ್ರೆ, ನಾನು ನೋಡಿರೋ ಪ್ರಕಾರ ಇದು ನಮ್ಮ ಆರ್ ಸಿ ಬಿ ತಗೊಂಡಿರುವಂತ most balance, one of the best bowling unit ಅಂತಾನೆ ಹೇಳ್ಬೋದು. ಸ್ವಿಂಗ್ ಕಿಂಗ್ ಅಂತಾನೆ ಹೆಸರಾಗಿರುವಂತ ಭುವನೇಶ್ವರ್ ಕುಮಾರ್ ಅವರಿದ್ದಾರೆ. ಅವರ ಎಕ್ಸ್ಪೀರಿಯನ್ಸ್ ಅಂತೂ ಅಪಾರ. ಎರಡು ಬಾರಿ ಪರ್ಪಲ್ ಕ್ಯಾಪ್ ವಿನ್ ಆಗಿದ್ದಾರೆ. ಅವರು ಈ ಬಾರಿ ನಮ್ಮ ಪೇಸ್ ಅಟ್ಯಾಕ್ ನ ಲೀಡ್ ಮಾಡ್ತಾರೆ. ಅಂಡ್ ಅವರಿಗೆ ಜೊತೆಯಾಗಿ ನಮ್ಮ ಆರ್ ಸಿ ಬಿಯ ಲಂಬೂಜಿ ಜಾಶ್ ಹೇಜಲ್ವುಡ್ ಅವರ ಜೊತೆಗಿದ್ದಾರೆ. ಅಂಡ್ ನಮ್ಗೆ ಗೊತ್ತು ಅವರು ಲೈನು ಲೆಂತ್ ಅಲ್ಲಿ ಕರಾರುವಾಗಿ ಬೌಲಿಂಗ್ ಮಾಡ್ತಾರೆ ಅಂತ. ಸೊ ಅವರ ಪರ್ಫಾರ್ಮೆನ್ಸ್ ಮೇಲೆ ಯಾವುದೇ ರೀತಿಯಾದ ಸಂದೇಹ ಬೇಡ. ಅಂಡ್ ಇವರಿಬ್ರು ಪವರ್ ಪ್ಲೇನಲ್ಲಿ ಬೌಲಿಂಗ್ ಮಾಡಕ್ ಬಂದ್ರೆ ಪಕ್ಕ ಒಂದೆರಡು ವಿಕೆಟ್ ಅಂತೂ ಬೀಳುತ್ತೆ. ಅಂಡ್ ನಮ್ಗೆ ಅಷ್ಟು ಹೊಡೆತಾನು ಬೀಳಲ್ಲ ಅನ್ನೋದು ನನ್ನ ಗ್ಯಾರಂಟಿ. ಇನ್ ಬೇರೆ ಯಾರಪ್ಪ ಇದ್ದಾರೆ ನಮ್ಗೆ ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಂದ್ರೆ, ರಸಿಕ್ ದಾರ್ ಸಲಾಂ. ಇವ್ರನ್ನ ತುಂಬಾನೇ ಆ, ಪಟ್ಟು ಬಿಡದೆ ತಗೊಂಡ್ರು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ. ಆಲ್ಮೋಸ್ಟ್ ಆರು ಕೋಟಿಯಷ್ಟು ಒಂದು ಹ್ಯೂಜ್ ಅಮೌಂಟ್ ಕೊಟ್ಟು ತಗೊಂಡಿದ್ದಾರೆ. ಅಂಡ್ ಇವರು ಲಾಸ್ಟ್ I P L ನಲ್ಲಿ ತುಂಬಾ ಸಕ್ಕದಾಗಿ ಡೆತ್ ಬೌಲಿಂಗ್ ಹಾಕಿದ್ರು. ಸಖತ್ ಯಾರ್ಕರ್ಸ್ ಇದಾವೆ ಅಂಡ್ ವೇರಿಯೇಷನ್ಸ್ ಇದಾವೆ. ಅಂಡ್ ಪ್ರಾಬಲಿ ಇವ್ರನ್ನ ನಾವು ಡೆತ್ ಓವರ್ಸ್ಗಳಿಗೆ ಯೂಸ್ ಮಾಡ್ತೀವಿ after the tenth over mark. Initially ಇವ್ರನ್ನ ತರಲ್ಲ. ಅಂಡ್ if at ನಮಗೆ ರಿಕ್ವೈರ್ಮೆಂಟ್ ಇದೆ ಅಂದ್ರೆ ಯಶ್ ದಯಾಳ್ ಅವ್ರು ಕೂಡ ಇದ್ದಾರೆ. ಅವರು ಕೂಡ ಬೋತ್ the way swing ಮಾಡ್ತಾರೆ, ಲೆಫ್ಟ್ ಆರ್ಮ್ ಪೇಸರ್. ಸಿಕ್ಕಾಪಟ್ಟೆ ಒಳ್ಳೆ ಆಪ್ಷನ್. ಅಂಡ್ ಸ್ಪಿನ್ನರ್ಸ್ಗೆ ಅಂತ ಬರೋದಾದ್ರೆ ಇಲ್ಲಿ ಸ್ವಲ್ಪ ಆರ್ ಸಿ ಬಿ ಎಡವಿದೆ ಅಂತ ಹೇಳ್ಬೋದು. Because ಅವ್ರಿಗೆ ಅಷ್ಟು ಆ, ಚಹಲ್ ಅವರಿಂದ ಆಲ್ಮೋಸ್ಟ್ ಸಿಕ್ಸ್ಟೀನ್ ಕ್ರೋರ್ಸ್ ವರ್ಗು ಹೋದ್ರು. ಬಟ್ ನಮ್ಗೆ ಗೊತ್ತಿತ್ತು ಚಹಲ್ ಅವ್ರಿಗೆ ಅಷ್ಟು ಕೊಟ್ರೆ ನಮ್ಮ ಟೀಮ್ ಬ್ಯಾಲೆನ್ಸ್ ಹಾಳಾಗುತ್ತೆ ಅಂತ. So ಅದಕ್ಕೋಸ್ಕರ ನಮ್ಮ ಚಿನ್ನಸ್ವಾಮಿಲಿ ಸಕ್ಕದಾಗಿ ರೆಕಾರ್ಡ್ ಇಟ್ಕೊಂಡಿದ್ದಂತ ಕೃಣಾಲ್ ಪಾಂಡ್ಯ ಅವ್ರನ್ನ ನಾವು ತಗೊಂಡಿದೀವಿ. ಅವರು ಆಲ್ಮೋಸ್ಟ್ ಸೆವೆನ್ ಎಕಾನಮಿನಲ್ಲಿ ನಮ್ಮ ಚಿನ್ನಸ್ವಾಮಿಯಲ್ಲಿ ಬೌಲಿಂಗ್ ಮಾಡಿದ್ರೆ, ಸೊ ಅವರು ಬ್ಯಾಟ್ಸ್ಮನ್ಗಳನ್ನ ಕ್ರ್ಯಾಂಪ್ ಮಾಡ್ತಾರೆ, ಅಷ್ಟು ಈಸಿಯಾಗಿ ರನ್ಸ್ ಕೊಡಲ್ಲ. ಸೊ ಇವರಲ್ಲಿ ಕ್ರ್ಯಾಂಪ್ ಮಾಡಿದ್ರೆ ಆಬ್ವಿಯಸ್ಲಿ ಬ್ಯಾಟ್ಸ್ಮನ್ಗಳು ಬೇರೆ ಯಾರ ಹತ್ರನೂ ರನ್ ಹುಡ್ಕೊಂಡು ಹೋಗ್ತಾರೆ. ಆ ಇನ್ನೊಬ್ಬ ವ್ಯಕ್ತಿನೇ ಸುಯಶ್ ಶರ್ಮಾ. ಸೊ ನಾವು ಇಲ್ಲಿ ಸುಯಶ್ ಶರ್ಮಾ ಅವ್ರನ್ನ ಎಕಾನಮಿಗಾಗಿ ಇಟ್ಕೊಂಡಿಲ್ಲ, ಅಟ್ಯಾಕಿಂಗ್ ಬೌಲರ್ ಆಗಿ ಇಟ್ಕೊಂಡಿದೀವಿ. ಸೊ ಅವರು ಇಲ್ಲಿ ಒಂದ್ ಕಡೆ ಕೃಣಾಲ್ ಪಾಂಡ್ಯ ಅವರು ಕ್ರಾಂಪ್ ಮಾಡಿದ್ರೆ, ಇನ್ನೊಂದ್ ಕಡೆ ಸುಯಶ್ ಶರ್ಮಾ ಅವರು ವಿಕೆಟ್ಸ್ನ ತೆಗೆಯುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಒಂದು ಸ್ಪಿನ್ ಡ್ಯೂಯೋನ ಒಂದು ಟ್ಯಾಕ್ಟಿಕ್ನ ತಲೆಲಿಕ್ಕೊಂಡು ಆರ್ ಸಿ ಬಿ ಈ ಒಂದು ಸ್ಟ್ರಾಟಜಿನ ಮಾಡಿದೆ ಅನ್ನೋದು ನನ್ನ ಅನಿಸಿಕೆ. ಸೊ ಪ್ರಾಬಬ್ಲಿ ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನಾವು ನಾವು ಮ್ಯಾಚ್ ಅಲ್ಲೇ ನೋಡಬೇಕಾಗುತ್ತೆ. Hopefully this works. And ಇನ್ನೂ ಬೇಕು ಅಂತಂದ್ರೆ ನಮಗೆ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಸಕ್ಕದಾಗಿ ಬೌಲಿಂಗ್ ಮಾಡ್ತಾರೆ. He can do both off spin and leg spin. ಸ್ವಲ್ಪ ಗೂಗ್ಲಿ ಎಲ್ಲ ಅವ್ರ ಹತ್ರ ಇಲ್ಲ, ಸ್ಪೆಷಲ್ ವೆಪನ್ಸ್ ಇಲ್ಲ, ಬಟ್ ಲೈನು ಲೆಂತ್ ಸಕ್ಕದಾಗಿ ಇಟ್ಟಿದ್ದಾರೆ. ಅಂಡ್ ಇದ್ರ ಜೊತೆಗೆ ನಮ್ಮ ಕಳೆದ ಬಾರಿಯ ಲಕ್ಕಿ ಚಾರ್ಮ್ ಆದಂತ ಸ್ವಪ್ನಿಲ್ ಸಿಂಗ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಸೊ ಅವರು ಈ ಬಾರಿ ಬ್ಯಾಟಿಂಗ್ ಕೂಡ ಚೆನ್ನಾಗಿ ಆಡ್ತಿದ್ದಾರೆ ಅಂತ. ಅಂಡ್ ಬೌಲಿಂಗ್ ಅಂತೂ ಲಾಸ್ಟ್ ಟೈಮ್ ಪವರ್ ಪ್ಲೇನಲ್ಲೇ ಬಂದು ವಿಕೆಟ್ಸ್ ತೆಗೆದು ಕೊಡ್ತಾ ಇದ್ರು. ಸೊ ಅವರನ್ನು ಕೂಡ ನಾವು ಯಾವುದೇ ಒಂದು ಟೈಮಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಇನ್ನು ಬೇರೆ ರಿಪ್ಲೇಸ್ಮೆಂಟ್ಸ್ ಯಾರು ಬೇಕಪ್ಪ ಅಂತಂದ್ರೆ, ಸಪೋಸ್ ಈಗ ಲಿಯಾಮ್ ಲಿವಿಂಗ್ಸ್ಟನ್ ಅವ್ರು ಫಾರ್ಮಲ್ಲಿ ಇಲ್ಲ ಅಂತಂದ್ರೆ ಅವ್ರಿಗೆ ರಿಪ್ಲೇಸ್ಮೆಂಟ್ ಆಗಿ ಜೇಕಬ್ ಬೆತ್ತಲ್ ಅವರಿದ್ದಾರೆ. ಜಾಶ್ ಹೇಜಲ್ವುಡ್ ಅವ್ರು ಏನಾದ್ರು ಇಂಜುರಿ ಪಿಕಪ್ ಮಾಡಿದ್ರೆ ಅವ್ರಿಗೆ ರಿಪ್ಲೇಸ್ಮೆಂಟ್ ಆಗಿ ಲುಂಗಿ ಎಂಗಿಡಿ ಇದ್ದಾರೆ, ಇಲ್ಲ ನುವಾನ್ ತುಷಾರ್ ಅವ್ರನ್ನ ನಾವು ಯೂಸ್ ಮಾಡ್ಕೋಬಹುದು. ಅಂಡ್ ಟಿಮ್ ಡೇವಿಡ್ ಅವ್ರಿಗೆ ರಿಪ್ಲೇಸ್ಮೆಂಟ್ ಆಗಿ ರೊಮಾರಿಯೋ ಶೆಪರ್ಡ್ ಅವರಿದ್ದಾರೆ. ಅಂಡ್ ಡಿಫೆಟರ್ ಫಿಲ್ ಸಾಲ್ಟ್ ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಸ್ವಸ್ತಿಕ್ ಚಿಕಾರ ಅಂತ ಇನ್ನೊಬ್ಬ ಬ್ಯಾಟ್ಸ್ಮನ್ ಇದ್ದಾರೆ. ಅವರು ಕೂಡ ಯು ಪಿಯಿಂದ ಬರ್ತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಅಂಡ್ ನಮ್ಮ ಕನ್ನಡದ ಹುಡುಗ ಮನೋಜ್ ಭಾಂಡಗೆ ಇದ್ದಾರೆ. If at all we require, ಅವ್ರನ್ನ ನಾವು ಇಂಪ್ಯಾಕ್ಟ್ ಸಬ್ ಆಗಿ ಯೂಸ್ ಮಾಡ್ಕೋಬಹುದು. ಅಂಡ್ ಅವ್ರು ಸಕ್ಕದಾಗಿ ಬ್ಯಾಟಿಂಗ್ ಆಡಿದ್ರೆ, ನಾವು ಮಹಾರಾಜ ಟ್ರೋಫಿಲೆಲ್ಲ ನೋಡಿದೀವಿ, ಅವ್ರ ರೆಕಾರ್ಡ್ಸ್ಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಟೂ ಹಂಡ್ರೆಡ್ ಪ್ಲಸ್ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಸೊ ಇದೆಲ್ಲ ಓವರ್ ಆಲ್ ಆಗಿ ನೋಡಿದಾಗ ನಮ್ದೊಂದು ಪರ್ಫೆಕ್ಟ್ ಟಿ ಟ್ವೆಂಟಿ ಯೂನಿಟ್ ಆಗಿ ಕಾಣುತ್ತೆ. ಆ್ಯಂಡ್ ಇದನ್ನೆಲ್ಲ ಮ್ಯಾನೇಜ್ ಮಾಡೋದಕ್ಕೆ ಫಸ್ಟ್ ಟೈಮ್ ಕ್ಯಾಪ್ಟನ್ ಆಗಿರುವಂಥ ರಜತ್ ಪಾಟೀದಾರ್ ಅವ್ರು ತುಂಬ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಕಾಣಿಸ್ತಾರೆ. ಆ್ಯಂಡ್ ಅವ್ರಿಗೆ ಒಬ್ಬ ಎನರ್ಜಿ ಸೋರ್ಸ್ ಆಗಿ ನಿಂತಿರೋದು ನಮ್ಮ ವಿರಾಟ್ ಕೊಹ್ಲಿ ಅವರು. ಸೊ ಓವರ್ ಆಲ್ ಆಗಿ ನೋಡಿದ್ರೆ ಇದೊಂದು ಕಾ ಪೈಸಾ ವಸೂಲ ಅಂತ ಮಾಡುವಂಥ ಟೀಮ್ ಇದು. ಆ್ಯಂಡ್ ಹೋಪ್ಫುಲಿ ಈ ಬಾರಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಕಪ್ನ ಗೆಲ್ಲುವಂಥ ಚಾನ್ಸಸ್ ಕೂಡ ಇದಾವೆ. ಸೊ ಯಾರೇನೇ ನೆಗೆಟಿವ್ ಮಾತಾಡೋದು ತಲೆ ಕೆಡ್ಸ್ಕೋಬೇಡಿ. ಈ ಒಂದು ಟೀಮ್ಗೆ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇದೆ ಕಪ್ ಹೊಡಿಯೋದಕ್ಕೆ. ಸೊ ಎಲ್ಲರೂ just be calm and keep believing in R C B. Jai R C B.